ಪ್ರಶ್ನೆಗಳೇನೇ ಇದ್ರು ಕೂಡ ಕೇಳಬಹುದು. ಚಾಟ್ ಬಾಕ್ಸ್ ಅಲ್ಲಿ ಹಾಕೋದ್ರ ಮೂಲಕ ಅಥವಾ ಹ್ಯಾಂಡ್ ರೈಸ್ ಮಾಡೋದ್ರ ಮೂಲಕ ಕೇಳಬಹುದು. ಯಾರಿಗಾರು ಪ್ರಶ್ನೆ ಇದ್ರೆ ಕೇಳಬಹುದು. ನಮಸ್ಕಾರ, ಹೇಳಿ ಸರ್.
ನಮಸ್ತೆ ಗುರುಜಿ.
ನಮಸ್ಕಾರ.
ಅಚ್ಯುತ್ ಮೂರ್ತಿ ಅಂತ ದಾವಣಗೆರೆಯಿಂದ.
ಹೇಳಿ ಸರ್.
ನನ್ನೊಂದು ಪ್ರಶ್ನೆ ಅಂದ್ರೆ, ಒಳ್ಳೆ ಗುರುಗಳನ್ನು ಪಡೆಯಬೇಕು ಅಂದ್ರೆ,
ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಹೇಳ್ತೀರಾ?
ಒಳ್ಳೆ ಗುರುಗಳನ್ನು ಪಡಿಬೇಕು ಅಂದ್ರೆ ಗುರುವನ್ನ ಎಲ್ಲಾ ರೀತಿಯಲ್ಲೂ ಅರಿಬೇಕು ಅಂತಾರೆ.
ನಿಮ್ಮ ಮಾತು ಸ್ವಲ್ಪ ಸ್ವಲ್ಪ ಹತ್ರ ಇಟ್ಕೊಂಡ್ ಮಾತಾಡ್ತೀರಾ, ಸರಿಯಾಗಿ ಕೇಳಿಸ್ತಿಲ್ಲ.
ನಾವು ಯಾವುದೇ ಒಂದು ವಿದ್ಯೆಯನ್ನು ಕಲಿಬೇಕು ಅಂದ್ರೂ ಕೂಡ, ಏನೇ ಒಂದು ಪಡಿಬೇಕು ಅಂದ್ರೂ ಕೂಡ, ಒಳ್ಳೆ ಗುರುಗಳನ್ನ ಒಳ್ಳೆ ಗುರುನ ಅರಿಬೇಕು ಅಂತಾರೆ. ಅರಿಬೇಕು ಅಂದ್ರೆ ಅವ್ರನ್ನ ಪರೀಕ್ಷೆ ಮಾಡ್ಬೇಕು ಅಂತ ಆಯ್ತು. ಗುರುವಿನ ಪರೀಕ್ಷೆ ಮಾಡ್ಬೋದಾ? ಗುರುವಿನ ಪರೀಕ್ಷೆ ಮಾಡಬಾರ್ದು ಅಂತ ಹೇಳ್ತಾರೆ, ಮತ್ತೆ ಇಲ್ಲಿ ಗುರುವಿನ ಅರಿಬೇಕು ಅಂತಾರೆ. ಇದು ದ್ವಂದ್ವ ಅಲ್ವಾ?
ಓಕೆ, ಗೊತ್ತಾಯ್ತು. ಸೊ ಪ್ರಶ್ನೆ ಕೇಳ್ತಾ ಇರೋದಂದ್ರೆ, ಯಾವುದೇ ಗುರುವನ್ನ ನಾವು ಮಾಡ್ಬೇಕಾದ್ರೂ ಪರೀಕ್ಷೆ ಮಾಡಬಹುದಾ ಮಾಡಬಾರ್ದಾ? ಒಂದ್ ಕಡೆ ಪರೀಕ್ಷೆ ಮಾಡಬಾರ್ದು ಅಂತ ಬರುತ್ತೆ, ಒಂದ್ ಕಡೆ ಪರೀಕ್ಷೆ ಮಾಡ್ಬೇಕು ಅಂತ ಬರುತ್ತೆ. ಇದಕ್ಕೆ ಎರಡೂ ರೀತಿಯ ಶಾಸ್ತ್ರದ ವಿಚಾರಗಳಿದೆ. ಆದ್ರೆ ಎರಡನ್ನೂ ಹೊಂದಿಸುವಂತಹ ನನ್ನ ಒಪಿನಿಯನ್ ದೃಷ್ಟಿಯಿಂದ ಹೇಳೋದಾದ್ರೆ, ನೀವು ಹಾಕೊಳ್ಳುವಂತಹ ಶರ್ಟ್ ಅನ್ನ ತಗೊಳ್ಬೇಕು ಅಂದ್ರೆ ಟೆಸ್ಟಿಂಗ್ ರೂಮ್ ಹೋಗ್ತೀರಾ, ಒಂದು ಡ್ರೆಸ್ಸಿಂಗ್ ರೂಮ್ ಹೋಗಿ ಹಾಕೊಂಡು ಸರಿಯಾಗಿದೆಯಾ ಅಂತ ನೋಡ್ತೀರಾ. ನೀವು ಯಾವ್ದಾದ್ರು ಮನೆಗೊಂದು ವಸ್ತು ತರಿಸಿದ್ರೆ ಅಮೆಝಾನ್ ಇಂದನೋ ಇನ್ಯಾವ್ದ್ರೊಂದು ಆನ್ಲೈನ್ ಇಂದ ವರ್ಕ್ ಆಗತ್ತಾ ಅಂತ ನೋಡಿ, ಇಲ್ಲ ಅಂದ್ರೆ ವಾಪಸ್ ಕಳಿಸ್ತೀವಿ ಅಂತ ಹೇಳಿ ತಗೊಳ್ತೀರಾ. ಈ ರೀತಿಯ ಸಣ್ಣ ಸಣ್ಣ ವಸ್ತುಗಳಿಗೆ ನೀವು ಟೆಸ್ಟ್ ಮಾಡ್ತೀರಾ ಅಂದ್ರೆ ನಿಮ್ಮ ಜೀವನವನ್ನ ಇನ್ನೊಬ್ಬರ ಕೈಗೆ ಕೊಡಬೇಕು ಅನ್ನುವಂತಹ ವಿಷಯ ಬಂದಾಗ ಟೆಸ್ಟ್ ಮಾಡಬಹುದು ಅಂದಾಗ ಖಂಡಿತ ಮಾಡಬಹುದು. ಆದ್ರೆ ಎಲ್ಲಿಯವರೆಗೆ? ಒಪ್ಪಿಕೊಳ್ಳುವವರೆಗೆ. ಒಪ್ಪಿಕೊಂಡ ಮೇಲೆ ಇಲ್ಲ ಇನ್ನು. Test before you accept, but once accepted no more test. ವಿವೇಕಾನಂದರು ಏನ್ ಮಾಡಿದ್ರು? ರಾಮಕೃಷ್ಣರನ್ನ ಗುರುವಾಗಿ ಒಪ್ಪಿಕೊಳ್ಳುವ ತನಕ ಪರೀಕ್ಷೆಗಳನ್ನ ಮಾಡಿದ್ರು. ಅವರು ಹಲವಾರು ಜನರ ಹತ್ರ ಆಗ್ಲೂ ಹೋಗ್ತಾ ಇದ್ರು. ಆದ್ರೆ ಆ ಪರೀಕ್ಷೆಗಳನ್ನೆಲ್ಲ ಪೂರೈಸಿ ಬಂದ ಮೇಲೆ ಆಗನ್ನು ಇನ್ನು ಇಲ್ಲ, ಇನ್ನು ನನ್ನ ಜೀವನ ಏನು ಅಂದ್ರೆ ಗುರುವಿನ ಮಾರ್ಗದರ್ಶನ ನಡೆಯೋದು. ಅವ್ರು ಏನ್ ಹೇಳಿದ್ರು ಅದನ್ನ ಜೀವನದಲ್ಲಿ ಮಾಡುವಂಥದ್ದು. ಹಾಗಾಗಿ ಗುರುವಿನ ಪರೀಕ್ಷೆಯನ್ನ ಮಾಡಬಹುದು. ಆದ್ರೆ ನಮ್ಮ ಪರೀಕ್ಷೆ ಯಾವ ರೀತಿ ಇರಬೇಕು ಅಂದ್ರೆ ಅವ್ರಿಗೆ ಆಭಾಸ ತರುವಂತದ್ದಿರಬಾರ್ದು, ಅವರನ್ನ ಅಗೌರವ ತೋರಿಸುವಂಥದ್ದು ಇರಬಾರ್ದು. ಯಾವ ರೀತಿಯಲ್ಲಿ ನಾವು ಏನ ಮಾಪನಗಳನ್ನ ಇಟ್ಕೊಂಡಿರ್ತೀವೋ ಆ ರೀತಿಯಲ್ಲಿ ಖಂಡಿತವಾಗ್ಲೂ ಮಾಡಬಹುದು. ಇನ್ನು ಒಂದ್ ರೀತಿಯ ಪರೀಕ್ಷೆ ಅಂದ್ರೆ ನೀವು ಹೋಗ್ತೀರಾ, ಕೂರ್ತೀರಾ, ಕೇಳ್ತೀರಾ, ಅವರು ಪಾಠ ಮಾಡ್ತಿರುವಾಗ ನಿಮಗ್ ನಿದ್ದೆ ಬರ್ತಾ ಇದೆ ಅಂದ್ರೆ ಪ್ರತಿಯೊಂದು ಸರಿ ಈ ತರ ಆದ್ರೆ ಅವ್ರು ತುಂಬಾ ಒಳ್ಳೆ ಪ್ರವಚನಕಾರರೇ ಇರಬಹುದು. ನಿಮಗ್ ಹೊಂದುತ್ತಾ ಇಲ್ಲ ಅಂದ್ರೆ ನೀವಂತೀರಾ ಈ ಪರೀಕ್ಷೆ ಮಾಡಾಯ್ತು, ಇಲ್ಲ ಆಗ್ಲಿ ಇನ್ನೊಬ್ಬರ ಹತ್ರ ಹೋಗಿ. ಅಲ್ಲಿ ವ್ಯಕ್ತಿತ್ವವನ್ನ ನೋಡ್ತೀರಾ, ಅವರ ವ್ಯಕ್ತಿತ್ವವನ್ನ ನೋಡಿದಾಗ ಏನ್ ಇವರು ಈ ರೀತಿ ಹೆಂಗಂದ್ರೆ ಭೋಗ ಜೀವನವನ್ನ ಮಾಡ್ತಿದಾರಲ್ಲ, ಬೇಕಾ ಅನ್ಸಂತ ಬಿಡ್ತೀರಾ, ಮುಂದಕ್ಕೆ ಹೋಗ್ತೀರಾ. ಸೊ ನಾವೆಲ್ಲರೂ ಕೂಡ ಗುರುವಂತ ಒಪ್ಪಿಕೊಳ್ಳುವ ಮುಂಚೆ ಪರೀಕ್ಷೆಯನ್ನ ಮಾಡಬಹುದು. ಪರೀಕ್ಷಾ ವಿಧಾನಗಳನ್ನು ಸರಿಯಾಗಿ ವಿಧಿವತ್ತಾಗಿ ನೋಡ್ಬೇಕು. ಆದ್ರೆ ಒಂದು ಸರಿ ಒಪ್ಪಿದ ಮೇಲೆ ಇನ್ ಅಕ್ಸೆಪ್ಟ್. ಹೇಗೆ ಡಾಕ್ಟರ್ ನೀವು ಸೆಕೆಂಡ್ ಒಪಿನಿಯನ್, ಥರ್ಡ್ ಒಪಿನಿಯನ್ ಎಲ್ಲ ತಗೊಳ್ತೀರಾ, ಆದ್ರೆ ಡಾಕ್ಟರ್ನ ಚೂಸ್ ಮಾಡಿ ಸರ್ಜರಿಗೆ ಹೋದ್ಮೇಲೆ ಅವರು ಅನಸ್ತೇಷ ಕೊಡ್ತಾರೆ, ಕಣ್ಣು ಮುಚ್ಕೊಂಡು ಸುಮ್ಮನೆ ಒಪ್ಕೋತಾರೆ, ನೀವೇನಾದ್ರು ಮಾಡ್ಕೊಳ್ಳಿ. ಹಾಗೆ ಆ ಮಟ್ಟದ ಶರಣಾಗತಿ ಕೊನೆಗೆ ಬೇಕು. ಓಕೆ, ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
ಅದೇ ನಾನು ಅದೇ ಕೇಳೋಣ ಅಂತ. ಶರಣಾಗತಿ ಅಂದ್ರೆ ನಿಜವಾದ ಅರ್ಥ ಏನು? ಗುರು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಅವ್ರು ಸೇವೆ ಮಾಡ್ಕೊಂಡಿರೋದು, ಅಥವಾ ಶಿಷ್ಯನಲ್ಲಿ ಎದ್ದ ಪ್ರಶ್ನೆಗಳನ್ನ ಕೇಳಿ ಅದನ್ನ ನಿವಾರಣೆ ಮಾಡ್ಕೊಳ್ಳೋದು ಒಳ್ಳೇದು?
ಸೊ ಶರಣಾಗತಿ ಅನ್ನುವಂಥದ್ದೇನು? ಈ ಶರಣಾಗತಿ ಏನು ಅನ್ನುವಂಥದ್ದನ್ನ ತೋರಿಸೋದಕ್ಕೆ ಇಡೀ ಈ ಗುರು ಅಷ್ಟಕದಲ್ಲಿ ಬರ್ತಾ ಇರುವಂಥದ್ದು. ಶರಣಾಗತಿಯ ಹಂತ, ಶರಣಾಗತಿ ಪರಿಪೂರ್ಣ, ಆದ್ರೆ ಆ ಪರಿಪೂರ್ಣ ಆಗೋದಕ್ಕೆ ಹಂತಗಳೇನೋ ಮೊಟ್ಟ ಮೊದಲು ನನಗೆ ಗೊತ್ತಿಲ್ಲ ಅನ್ನುವಂಥದ್ದು. ಆಮೇಲೆ ವೈರಾಗ್ಯವನ್ನ ಗಳಿಸಿ, ಇದೆಲ್ಲ ಗುರುವಿನ ಪಾದ ಪದ್ಮ, ಯಾಕೆಂದ್ರೆ ಅವರು ಸತ್ಯವನ್ನ ತೋರಿಸ್ತಾರೆ ಅನ್ನುವಂಥದ್ದು. ಮೂರನೇದು ಅವರ ಸಂಘದಲ್ಲಿ ಇರುವಂಥದ್ದು. ನಾಲ್ಕನೇದು ಅವರ ವ್ಯಕ್ತಿತ್ವದಿಂದ ಪ್ರಭಾವ ಆಗೋದು, ಅವರ ಉಪದೇಶದಿಂದ ಪ್ರಭಾವ ಆಗುವಂಥದ್ದು. ಇನ್ನು ಮುಂದಕ್ಕೆ ಏನು ಅನ್ನೋದನ್ನ ನಾವು ನಾಳೆ ನಾಡಿದ್ದು ನೋಡ್ತೀವಿ. ಆದ್ರೆ ಇಲ್ಲಿ ಮುಖ್ಯವಾಗಿಂದ ಸರೆಂಡರ್ ಅಂತ ಅಂದಾಗ it is not giving up your intellect, it is not giving up your intellect, it is not giving up your personality, but it is giving up your ego. ನಾನು ಅನ್ನುವಂತಹ ಭಾವವನ್ನ ಕೊಡುವಂಥದ್ದು. ಅವ್ರಿಗೆ ಹೇಗೆ ಈಗ ಹೇಳಿದ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡ ಮೇಲೆ ನಾವು ಆ ಅನಸ್ತೇಶ ಕೊಟ್ಟು ಆಪರೇಟ್ ಮಾಡಕ್ಕೆ ಡಾಕ್ಟರ್ನ ಬಿಡ್ತೀವೋ ಹಾಗೆ ಶಾಸ್ತ್ರ ಪ್ರಮಾಣ, ವೇದ ಪ್ರಮಾಣ, ಉಪನಿಷತ್ ಪ್ರಮಾಣ ನನ್ನ ಮೇಲೆ ವರ್ಕ್ ಆಗೋದಕ್ಕೆ ನನ್ನನ್ನ ನಾನು ಒಪ್ಪಿಕೊಳ್ಳುವಂಥದ್ದು. ಹಾಗಂತ ಬ್ಲೈಂಡ್ ಫೇತ್ ಅಲ್ಲ, it's a working faith, it's a working faith. ಈಗ ಒಪ್ಪಿದ್ದೀನಿ, ಇದನ್ನ ನಾನು ಅವ್ರು ಹೇಳಿದ್ದನ್ನ ಫಾಲೋ ಮಾಡೋದಕ್ಕೆ ಸಿದ್ಧನಾಗಿದ್ದೀನಿ, ಫಾಲೋನ ನಿಷ್ಠಾಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಮಾಡ್ತೀನಿ. ಅದನ್ನ ಮಾಡಿದ್ಮೇಲೆ ಅವ್ರು ಹೇಳಿರೋ ರಿಸಲ್ಟ್ ಬರುತ್ತಾ ಅಂತ ಟೆಸ್ಟ್ ಮಾಡ್ತೀನಿ, ವೆರಿಫೈ ಮಾಡ್ತೀನಿ, ಆಮೇಲೆ ಮತ್ತೆ ಕೇಳ್ತೀನಿ, ಮತ್ತೆ ಕೇಳ್ತೀನಿ. ಸೊ ಹಾಗಾಗಿ it's a working faith. ಶರಣಾಗತಿ ಅನ್ನೋದು it's a process. ಆ ಪ್ರಾಸೆಸ್ ನ ಇನ್ನೂ ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಇದು ಅಂಶಗಳು ಅಂತ ಹೇಳೋದು. ಪ್ರದೀಪ್ ಜಿ, ಯಾವ್ದಾದ್ರು ಪ್ರಶ್ನೆಗಳು ಯೂಟ್ಯೂಬ್ ನಲ್ಲಿ ಇದೆಯಾ?
ಸರ್ ನಮಸ್ಕಾರ, ನಾನು ಮಂಜು ಅರಸ್ ಅಂತ ಅರಿಜೋನಾದಿಂದ.
ನಮಸ್ಕಾರ. ಹಾ ಹಾ,
ಸರ್, ನಾನು ಕೇಳಿರೋ ಪ್ರಕಾರ ಗುರುಗಳೇ ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ, ನೀವು ಗುರುವಿನ ಶೋಧನೆಗೆ ಹೋಗಿ ಸಮಯ ವ್ಯರ್ಥ ಮಾಡೋದು ಬೇಡ ಅಂತ ದೊಡ್ಡವ್ರು ಹೇಳೋದನ್ನ ಕೇಳಿದೀನಿ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಾ?
ಖಂಡಿತ ಆಗೋದಿಲ್ವಾ ಅಂತಂದ್ರೆ ಇಲ್ಲ ಅಂತಾನೆ ಹೇಳಲ್ಲ. ನಾನು ನಿನ್ನೆ ಮೊನ್ನೆ 2 ದಿನ ಕೋಟ್ ಮಾಡುವಾಗ ಹೇಳಿದೆ ಏನಂತಂದ್ರೆ, when the student is ready, guru appears. ಯಾಕೆ ಇದನ್ನ ಹೇಳ್ತಾರೆ ಅಂತಂದ್ರೆ, ಸ್ಟೂಡೆಂಟ್ ರೆಡಿ ಆಗಿ ಅಂತ. ಇಲ್ಲಿ ಗುರು ಬರ್ತಾರೆ ಅಂತ ಕಾಯೋದಕ್ಕೆಲ್ಲ ಹೇಳ್ತಿರೋದು, ಅವ್ರ ಪಡವ್ರು ಬರ್ತಾರೆ ಅನ್ನೋದಕ್ಕೆಲ್ಲ. ಅಲ್ಲಿರೋದೇನಂತಂದ್ರೆ ಶಿಷ್ಯ ಸಿದ್ಧನಾದಾಗ ಗುರು ಬರ್ತಾನೆ ಅಂತ. ಅಂದ್ರೆ ಅರ್ಥ ಏನು, ನಿಮ್ ಜೀವನದಲ್ಲಿ ಬಂದಿದಾನ ಇಲ್ವಾ ನೀವೇ ಟೆಸ್ಟ್ ಮಾಡ್ಕೊಳ್ಳಿ, ಬಂದಿಲ್ಲ ಅಂದ್ರೆ ನೀವು ಸಿದ್ಧರಾಗಿ ಅಂತ. So the emphasis is not guru ಬರ್ತಾರೆ, ಎಂಫಸಿಸ್ is on ಶಿಷ್ಯ ಸಿದ್ಧತೆ ಮಾಡ್ಕೊ ಅಂತ. ಸೆಕೆಂಡ್, ನೀವ್ ಹೇಳದಂತೆ ಆಗಿದೆಯಾ? ಖಂಡಿತವಾಗ್ಲೂ ಆಗಿದೆ. ಒಂದೊಂದು ಕಡೆ ಈಗ ಉದಾಹರಣೆಗೆ ರಾಮಕೃಷ್ಣರ ಜೀವನದಲ್ಲಿ ರಾಮಕೃಷ್ಣರಿದ್ದಂತಹ ಸ್ಥಳಕ್ಕೇನೆ ಭೈರವಿ ಬ್ರಾಹ್ಮಣಿ, ತೋತಾಪುರಿ ಎಲ್ಲ ಗುರುಗಳು ಕೂಡ ಅಲ್ಲೇ ಬಂದು ಹೋದಂತಹ ಎಕ್ಸಾಂಪಲ್ ಇದೆ.
ಈ ಎಕ್ಸಾಂಪಲ್ ತಗೊಂಡ್ರೆ ಹೌದು. ವಿವೇಕಾನಂದ ತಗೊಳ್ಳಿ, ಹುಡುಕ್ಲಿಲ್ವಾ? ಹುಡುಕಿದ್ರಲ್ಲ. ಶಂಕರಾಚಾರ್ಯ ಹುಡ್ಕೊಂಡು ಹೋಗಿಲ್ವಾ? ಗೋವಿಂದ ಭಗವತ್ಪಾದನ ಹುಡ್ಕೊಂಡು ಹೋದ್ರಲ್ಲ. ಪ್ರತಿಯೊಬ್ರು ಈಗ ನೀವು ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ನೋಡ್ತೀರಾ, ಹುಡ್ಕೊಂಡು ಹೋದ್ರ ಹೋದ್ರು. ಸೊ ಹಾಗಾಗಿ ಹುಡ್ಕೊಂಡು ಹೋಗಿ ಸಿಕ್ಕಿರುವಂತಹ ಎಕ್ಸಾಂಪಲ್ ಇದೆ, ತಾವೇ ಸಿದ್ಧರಾಗಿ ಮಾಡಿದಂತ ಬಂದಂತಹ ಎಕ್ಸಾಂಪಲ್ ಇದೆ. ಬಟ್ ಎರಡರಲ್ಲೂ ಮುಖ್ಯ ಏನು? ನಿಮ್ಮಲ್ಲಿ ಗುರು ಬೇಕು ಅನ್ನುವಂತಹ ಆ ಹಪಹಪಿ ಇರಬೇಕು, ದಾಹ ಇರಬೇಕು ಮತ್ತು ಪೂರ್ವ ಸಿದ್ಧತೆ ಇರಬೇಕು. ಅದರ ಜೊತೆಗೆ ಹುಡುಕಾಟವನ್ನು ಮಾಡ್ತಾ ಇರಿ, ಹುಡುಕಾಟದಲ್ಲಿ ಸಿಕ್ಕಬಹುದು ಅಥವಾ ಹಾಗೆ ಅವರೇ ಬರಬಹುದು. So the emphasis is on, ಈ ಕೋರ್ಸ್ನ ಉದ್ದೇಶ ಇದೆಯಲ್ಲ, ಇನ್ವೋಕಿಂಗ್ the ಡಿಸೈಪಲ್ಹುಡ್, ಆ ಶಿಷ್ಯತ್ವವನ್ನ, ಶಿಷ್ಯ ಭಾವವನ್ನ ಜಾಗರಣೆ ಮಾಡ್ಕೊಳ್ಳುವಂಥದ್ದು ಮುಖ್ಯ, ಹಾಗೆ ಹುಡುಕ್ತಾ ಇರುವಂಥದ್ದು ಮುಖ್ಯ ಆಗುತ್ತೆ. ಧನ್ಯವಾದ.
ನಮಸ್ತೆ ಪ್ರಮೋದ್ ಜಿ.
ನಮಸ್ತೆ.
ಸೊ ಯೂಟ್ಯೂಬ್ ನಲ್ಲಿ ಹಾಗೆ ಇಲ್ಲಿ ಕೂಡ ಒಂದು ಚಾಟ್ ಬಾಕ್ಸ್ ಅಲ್ಲಿ ಒಂದೇ ರೀತಿಯಾದ ಎರಡು ಪ್ರಶ್ನೆಗಳಿದೆ. ಸೊ ಯೂಟ್ಯೂಬ್ ನಲ್ಲಿ ಹೇಮಂತಿನಿ ಅವರು ಕೇಳ್ತಾ ಇದ್ದಾರೆ, ಅಕಾರ್ಡಿಂಗ್ ಟು ಜಿಡ್ಡು ಕೃಷ್ಣಮೂರ್ತಿ ಗುರು ಬೇಡ ಅಂತ ಹೇಳ್ತಾರೆ, one should be aware of oneself and be a light of oneself ಅಂತ ಹೇಳ್ತಾರೆ, ಅರಿವೇ ಗುರು ಅಂತ ಹೇಳ್ತಾರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹಾಗೆ ಇಲ್ಲಿ ಕೂಡ ಗುರುನಾಥನ್ ಅವ್ರು ಕೇಳ್ತಾ ಇದ್ದಾರೆ, ಬ್ರಹ್ಮನಿಷ್ಠ ಅಂದ್ರೆ ಸೆಲ್ಫ್ ರಿಯಲೈಸ್ಡ್ ಪರ್ಸನ್ ಅಲ್ವಾ, ಹಾಗಾದರೆ ಈಗಲೂ ಕೂಡ ಸೆಲ್ಫ್ ರಿಯಲೈಸ್ಡ್ ಪರ್ಸನ್ ಇರ್ತಾರಾ ಅಂತ ಕೇಳ್ತಾ ಇದ್ದಾರೆ.
ಮೊದಲು ಎರಡನೇದು ಹೇಳ್ತೀನಿ, ಆಮೇಲೆ ಒಂದನೇದು ಹೇಳ್ತೀನಿ. ಬ್ರಹ್ಮನಿಷ್ಠ ಅಂದ್ರೆ ನಾನು ಅದೇ ಹೇಳ್ದಾಗ್ಲೇನೆ, ಬ್ರಹ್ಮದಲ್ಲಿ ಯಾರೇ ನೆಲೆ ನಿಂತಿರ್ತಾರೋ ಬ್ರಹ್ಮನಿಷ್ಠ ಅಂದಾಗ ಎಸ್ಟಾಬ್ಲಿಷ್ಡ್ ಇನ್ ಬ್ರಹ್ಮನ್. ಆದ್ರೆ ಬ್ರಹ್ಮದಲ್ಲಿ ಎಸ್ಟಾಬ್ಲಿಷ್ ಆಗಿದಾರ, ಬ್ರಹ್ಮನಿಷ್ಠರಿದ್ದಾರ ಅಂತ ಬೇರೆಯವ್ರಿಗೆ ಗೊತ್ತಾಗತ್ತಾ? ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ನಾನು ಬ್ರಹ್ಮನಿಷ್ಠ ಅಂತ. ಹೌದು ಅಂತಾನೂ ನೀವು ಪ್ರೂವ್ ಮಾಡಕ್ಕಾಗಲ್ಲ, ಇಲ್ಲ ಅಂತಾನೂ ಪ್ರೂವ್ ಮಾಡಕ್ಕಾಗಲ್ಲ. Because it is my own pure ಅನುಭವ, ಬೇರೆಯವ್ರು ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ಬ ಗುರು ಹೇಳಬಹುದು ನಾನು ಬ್ರಹ್ಮನಿಷ್ಠ, ನಾನು ಬ್ರಹ್ಮಜ್ಞಾನಿ, ಯಾರು ಹೂ ಅನ್ನಕ್ಕಾಗಲ್ಲ, ಯಾರು ಇಲ್ಲ ಅನ್ನಕ್ಕಾಗಲ್ಲ. It is ಅನುಭವ ವೇದ್ಯ. ಹಾಗಾಗಿ ಬ್ರಹ್ಮನಿಷ್ಠ ಅಂದಾಗ ಇಲ್ಲಿ ನಾವು ಬ್ರಹ್ಮದಲ್ಲೇ ನೆಲೆ ನಿಲ್ಲೋದು ಅಂತ ತಗೊಂಡ್ರೆ you cannot measure it, but it is the ideal. ಅದಕ್ಕೋಸ್ಕರ ನಾನು ಏನಂತ ಹೇಳಿದೆ, ಬ್ರಹ್ಮಾಭ್ಯಾಸದಲ್ಲಿ ಇರುವಂಥದ್ದು. ಆದಷ್ಟು ಆ ಬ್ರಹ್ಮ ಪರಬ್ರಹ್ಮ ವಿಚಾರದಲ್ಲಿ, ಪರಮಾತ್ಮದ ಒಂದು ಸ್ಮರಣೆಯಲ್ಲಿ ಅವರ ಜೀವನ ಆ ದೃಷ್ಟಿಯಲ್ಲಿ ಇದೆಯಾ ಅಂತ ನೋಡಬಹುದು, ಕಲಿಬಹುದು. ಆ ದೃಷ್ಟಿಯಿಂದ ಬ್ರಹ್ಮನಿಷ್ಠ ಅಂತ ಹೇಳಿದ ಅರ್ಥ ನೀವು ಹೇಳಿದ್ದೆ. ಆದ್ರೆ ನಾವು ಎಂಥವ್ರನ್ನ ಹುಡುಕ್ಬೇಕು ಅನ್ನೋ ಪ್ಯಾರಾಮೀಟರ್ ಬಂದಾಗ ಈ ರೀತಿಯಲ್ಲಿ ನೋಡುವಂಥದ್ದು ಮುಖ್ಯ. ಅದ್ರಲ್ಲಿ ನೀವು ಹೇಳಿದ್ರೆ ಬ್ರಹ್ಮನಿಷ್ಠರು ಇವತ್ತೂ ಇದ್ದಾರೆ ಅಂತ. ಬ್ರಹ್ಮಜ್ಞಾನಿಗಳು ಯಾವಾಗ್ಲೂ ಇದ್ದೇ ಇದ್ದಾರೆ. ಎಲ್ಲಿಯವರೆಗೂ ಅಜ್ಞಾನ ಇರುತ್ತೋ ಅಲ್ಲಿವರೆಗೂ ಜ್ಞಾನ ಇರುತ್ತೆ. ಜ್ಞಾನವನ್ನ ಹೊಂದಿರುವಂತ ಜ್ಞಾನಿಗಳು ಸದಾ ಇದ್ದೇ ಇರ್ತಾರೆ, ಸುತ್ತಮುತ್ತ ಇರ್ತಾರೆ. ಒಬ್ಬೊಬ್ರು ತೋರಿಸ್ಕೊಳ್ಬಹುದು, ಒಬ್ಬೊಬ್ರು ತೋರಿಸ್ದಲೇ ಇರ್ಬೋದು, ಒಬ್ಬೊಬ್ರು ಪ್ರವಚನ ಕೊಡ್ಬೋದು, ಒಬ್ಬೊಬ್ರು ಕಂಪನಿಗೆ ಹೋಗಿ ವರ್ಕ್ ಮಾಡ್ತಾ ಇರ್ಬೋದು, ಇನ್ನೊಬ್ಬೊಬ್ರು ಮುನ್ಸಿಪಾಲಿಟಿ ಕೆಲಸ ಮಾಡ್ತಿರ್ಬೋದು, ಒಬ್ಬೊಬ್ರು ಚಪ್ಪಲಿ ಹೊಲಿಯೋರು ಇರ್ಬಹುದು, ಒಬ್ಬೊಬ್ರು ದೊಡ್ಡ ದೊಡ್ಡ ಮಠ ಮಂದಿರಗಳನ್ನು ಕಟ್ಕೊಂಡಿರ್ಬಹುದು. ನಮಗ್ ಗೊತ್ತಿಲ್ಲ. ಬ್ರಹ್ಮನಿಷ್ಠರು ಇದ್ದೇ ಇರ್ತಾರೆ, ಅವರೇ ನಮಗೆ ನಿಜವಾಗ್ಲೂ ಮಾರ್ಗದರ್ಶನ ಮಾಡ್ಲಿಕ್ಕೆ ಸಾಧ್ಯ. ಇನ್ನು ಎರಡನೇ ಇನ್ನೊಬ್ಬರು ಪ್ರಶ್ನೆ ಕೇಳಿದಂಥದ್ದು ಜಿಡ್ಡು ಕೃಷ್ಣಮೂರ್ತಿ, ಅತಿ ದೊಡ್ಡ ಮೇಧಾವಿ, ಅತಿ ದೊಡ್ಡ ವಿಚಾರವಂತ, bharat ಆನಿ ಬೆಸೆಂಟ್ ಮೂಲಕ ಆಗಿ ಥಿಯಾಸಫಿಕಲ್ ಸೊಸೈಟಿಯನ್ನ ಮುನ್ನಡೆಸಿದಂತಹ ಮೇರು ವ್ಯಕ್ತಿತ್ವ ಜಿಡ್ಡು ಕೃಷ್ಣಮೂರ್ತಿ ಅವರ ಪುಸ್ತಕಗಳು ಫ್ರೀಡಮ್ ಫ್ರಮ್ the unknown ಈ ತರದೆಲ್ಲ ತುಂಬಾ ಅದ್ಭುತವಾದಂತದ್ದು. ನೀವೇ ಹೇಳಿದ ಹಾಗೆ ಅವ್ರು ಹೇಳುವಂತದ್ದು ಯಾವ ವ್ಯಕ್ತಿಯನ್ನು ಕೇಳಬೇಡಿ, ಇಲ್ಲ, ನಿಮ್ಮ ಅರಿವೇ ಮುಖ್ಯ. ಆಗ ನೀವ್ಯಾಕೆ ಅವ್ರ ಮಾತನ್ನು ಕೇಳ್ತಿದ್ದೀರಿ? ನೀವ್ಯಾಕೆ ಅವ್ರ ಮಾತನ್ನು ಕೇಳ್ತಿದ್ದೀರಿ? ಕ್ವಶನ್ ಯೋಚನೆ ಮಾಡಿ. ನೀವು ಅವರನ್ನು ಗುರು ಇಟ್ಕೊಂಡಿದ್ದೀರಲ್ಲ, ಹಾಗಾದ್ರೆ ಮುಗೀತು. ಆ ವ್ಯಕ್ತಿಯೂ ಕೂಡ ಹೇಳ್ತಾ ಇದಾರೆ ಅಂತಂದಾಗ ನನ್ನ ಮಾತನ್ನು ಕೇಳಿಸ್ಕೊಂಡು ಸಾವಿರಾರು ಜನ ಬಂದಿದ್ದಾರೆ, ಹಾಗಾದ್ರೆ ಅವ್ರ ಮಾತನ್ನು ಕೇಳಬಾರದು ಅಂತ. ಇಲ್ಲಿ ಎರಡಿದೆ. ನನಗೆ ಗುರು ಜಿಡ್ಡು ಕೃಷ್ಣಮೂರ್ತಿ ಬಗ್ಗೆ ತುಂಬಾ ಗೌರವ ಇದೆ, ಅವರ ವಿಚಾರವಂತೆ ಬಗ್ಗೆ ತುಂಬಾ ಗೌರವ ಇದೆ. ಆದರೆ ಅವರು ವೈದಿಕ ಪರಂಪರೆ ಸಂಪ್ರದಾಯವಿತ್ತ ಅಂದ್ರೆ ಖಂಡಿತ ಅಲ್ಲ. ಅವರು ಒಂದು ಅನ್ವೇಷಣೆಯಲ್ಲಿ, ಸತ್ಯಾನ್ವೇಷಣೆಯಲ್ಲಿ ಏನನ್ನ ಪಡೆಯೋದು ಪ್ರಯತ್ನ ಪಟ್ಟರೋ ಖಂಡಿತವಾಗ್ಲೂ ಆ ಅನುಭವಗಳ ಆಧಾರಿತವಾಗಿ ಹೇಳಿದ್ರೆ ತುಂಬಾ ಗ್ರೇಟ್, ಮಾತೇ ಇಲ್ಲ. ಆದ್ರೆ Vedanta ದಲ್ಲಿ ಇವತ್ತು ಹೇಳದಂತೆ ಆಚಾರ್ಯವಾನ್ ಪುರುಷ ವೇದ, ಉಪನಿಷತ್ತಿನ ಮಾತುಗಳನ್ನ, ಉಪನಿಷತ್ತಿನ ವಿಷಯವನ್ನೇ ಅವ್ರು ಬೇರೆ ರೀತಿಯಲ್ಲಿ ಹೇಳಿದಾರೆ ಅಂದ್ರೆ ನಾನು ಒಪ್ತೀನಿ ಬೇಕಾದ್ರೆ, ಹಲವಾರು ಕಡೆ ಅದೇ ಬರತ್ ವಿಷಯ. ಆದ್ರೆ ಆ ಉಪನಿಷತ್ತಿನ ಸಂಪ್ರದಾಯ ವಿತ್ತಾಗಿದ್ದಾರೆ ಅಂದಾಗ ಖಂಡಿತವಾಗ್ಲೂ ಇಲ್ಲ. ಸೊ ಹಾಗಾಗಿ ನಾನು ಅವ್ರ ಹಿಂದೆ ಹೋಗ್ಬಾರ್ದು ಅಂತ ಹೇಳಲ್ಲ, ಅವರನ್ನೇ ತಗೊಳ್ಳಿ, ಆದ್ರೆ ಉಪನಿಷತ್ತಿನ ಪ್ರಮಾಣವನ್ನು ಹಿಡ್ಕೊಂಡು ಹೋಗುವಂಥದ್ದು ಮುಖ್ಯ. ಇವತ್ತು ಕೂಡ ನಾನು ಅದಕ್ಕೆ ಯಾವ ಒಬ್ಬ ಇಷ್ಟವರೆಗೂ ಕೂಡ ನೀವು ನೋಡಿದ್ರೆ ಒಬ್ಬಂದ್ರಲ್ಲೂ ಕೂಡ ಒಬ್ಬ ವ್ಯಕ್ತಿಯ ಹೆಸರನ್ನು ಉಪಯೋಗಿಸ್ಲಿಲ್ಲ ನಾನು. ಯಾಕಂದ್ರೆ ಒಬ್ಬೊಬ್ಬರ ಹೆಸರು ತಗೊಂಡ್ರೆ ಒಬ್ಬರಿಗೆ ಸೆಂಟಿಮೆಂಟ್ಸ್ ಗಳು ಹರ್ಟ್ ಆಗ್ಬೋದು. ಇವತ್ತು ಕೂಡ ಹಲವಾರು ಜನ ತಮ್ಮನ್ ತಾವು ಗುರುಗಳು ಅಂತ ಹೇಳ್ಕೊತಾರೆ. ಅವ್ರು ಹೇಳೋರು ಏನಂತಾರೆ, ನಾನು ಯಾವ ಗುರುಗಳು ಇಲ್ಲ, ನಾನು ಯಾವ ಸಾಧನೆಯನ್ನು ಮಾಡಿಲ್ಲ, ಹಾಗೆ ಆಯ್ತು ಅಂತಾರೆ. ಕೇಳಿ ಅಂತ ಹೇಳ್ತಾರೆ. ಅವ್ರಿಗಾಯ್ತು, ನೀವ್ ಯಾಕೆ ಅವ್ರ ಮಾತನ್ನು ಕೇಳಬೇಕು ಅಂತ ನನ್ನ ಪ್ರಶ್ನೆ. ಸೊ ಹಾಗಾಗಿ ನನ್ನನ್ನು ಕೇಳಿದ್ರೆ time tested, I don't say you should not go behind anyone, but ಯಾವತ್ತು time tested is more important. ಯಾವ್ದು ಯಾವಾಗ ವರ್ಕ್ ಆಗಿದೆ ಈ ಸಂಪ್ರದಾಯದಲ್ಲಿ ಎಲ್ಲರಿಗೂ ಕೂಡ ವರ್ಕ್ ಆಗಿ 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 ಯಾರಿಗ್ ಬಂದಿದೆ ಅದನ್ನ ಹಿಡಿಯೋದು ಸೇಫ್ ಅಂತ ಅನ್ಸುತ್ತೆ. ಇಂಥದ್ದು ಆಗಬಹುದು, ಆಗದಲ್ಲೇ ಇರಬಹುದು. ಸೊ ನಿಮ್ಮ ಒಂದು ವಿಚಾರಕ್ಕೆ, ನಿಮ್ಮ ಒಂದು ಮನಸ್ಸಿನ ಆಂತರ್ಯಕ್ಕೆ ಬಿಟ್ಟಂಥದ್ದು. ಬಟ್ ಜಿಡ್ಡು ಕೃಷ್ಣಮೂರ್ತಿಯವರ ವರ್ಕ್ಗಳು ನಿಮ್ಮ ಸಪೋರ್ಟ್ ಮಾಡತ್ತಾ, ನಿಮ್ಮ ವಿಚಾರಕ್ಕೆ ಸಪೋರ್ಟ್ ಮಾಡತ್ತಾ? I definitely agree with that. Thank you.
ನಮಸ್ಕಾರ ಗುರುಗಳೇ.
ಜೈ ಶ್ರೀ ಕೃಷ್ಣ ಗುರುಗಳು.
ನಮಸ್ಕಾರ ಅಮ್ಮ.
ನಾನ್ ಬೆಂಗಳೂರಿಂದ ಮಾತಾಡೋದು, ಗಾಯತ್ರಿ ಅಂತ. ಈಗ ನೀವು ಗುರುಗಳು ನಮ್ಗೆ ಹುಡ್ಕೊಂಡೋದ್ರೆ ಸಿಗ್ತಾರೆ ಅಂತ ಕೆಲವ್ರು ಹೇಳ್ತಾರಲ್ಲ,
ಕೇಳಿಸ್ತೀನಮ್ಮ ಸ್ವಲ್ಪ ಜೋರಾಗಿ?
ನಾವೇನೋ ಸಾಧನೆ ಮಾಡ್ದೆ ನಮ್ಗೆ ಯೋಗ ಬಂದಾಗ ಗುರುಗಳು ಅವರಾಗೆ ನಮ್ಗ್ ಸಿಗ್ತಾರೆ, ಯಾವ್ದೋ ಒಂದ್ ರೂಪದಲ್ಲಿ ಸಿಗ್ತಾರೆ. ಈಗ ಎಕ್ಸಾಂಪಲ್ ನೀವು ನಮ್ಗೆ ಸಿಕ್ಕಿದ್ದೀರಾ ಗುರುಗಳ ತರ. ಆ ತರ ಏನು ಪ್ರಯತ್ನ ಪಡ್ದೆ ಸಿಕ್ಕಿರೋದಂದ್ರೆ ಪೂರ್ವ ಜನ್ಮದ ಫಲ ಅಂತ ಅನ್ಕೋಬಹುದಾ?
ಡೆಫಿನೆಟ್ಲಿ, ಅಷ್ಟೇ, ಖಂಡಿತ. ನೀವೇ ಹೇಳ್ಬಿಟ್ರಿ ಉತ್ತರ, ಪ್ರಶ್ನೆ ಇನ್ನೇನು ಇಲ್ವೇ ಇಲ್ಲ. ಗುರು ಸಿಕ್ಕಬೇಕಾದ್ರೆ ಪುಣ್ಯ ಇರಬೇಕು, ಸಾಧನೆ ಇರಬೇಕು, ಇದು ಕಂಡೀಷನ್. ಈ ಕಂಡೀಷನ್ ಡಿಫರೆನ್ಸ್ ಇಲ್ವೇ ಇಲ್ಲ. ಆ ಸಾಧನೆ ಈ ಜನ್ಮದಲ್ಲಾಗಿದೆಯೋ, ಈ ಕ್ಷಣದಲ್ಲಾಗಿದೆಯೋ, 10 ವರ್ಷದಿಂದ ಆಗಿದೆಯೋ, 20 ವರ್ಷದಿಂದ ಆಗಿದೆಯೋ, ಹೋದ ಜನ್ಮದಲ್ಲಾಗಿದೆಯೋ ಗೊತ್ತಿಲ್ಲ. ನಿಮಗೆ ನಾನು ಅಂತ ಅನ್ಕೊಳ್ತಿರ್ಬೋದು ಅಥವಾ ಇನ್ನೊಬ್ರು ಯಾರೇ ಆಗ್ಲಿ, ನಿಮಗ್ ಗುರು ಸಿಕ್ಕಿದ್ದಾರೆ, ಅವರಿಂದ ಉಪದೇಶ ಸಿಗ್ತಾ ಇದೆ. ಇವತ್ ನೋಡಿ 800 ಕೋಟಿ ಜನ ಇದ್ದಾರೆ, ಎಷ್ಟು ಜನ Vedanta ಚಿಂತನೆ ಮಾಡ್ತಿದ್ದಾರೆ? ನೀವು ಇಲ್ಲಿ ಇಷ್ಟು ಜನ ಬಂದು Vedanta ಚಿಂತನೆ ಮಾಡ್ತಾ ಇದ್ದೀರಾ ಅಂದ್ರೆ ಅರ್ಥ ಏನು?
ಅರ್ಥನೇ ನೀವು ಪುಣ್ಯಜೀವಿಗಳು ಅಂತ, ಪುಣ್ಯ ಸಂಪಾದನೆಯೇ ಇಲ್ಲಿ ಫ್ರಕ್ಟಿಫೈ ಆಗ್ತಾ ಇರೋದು.
ಹೌದು
ಹಾಗಾಗಿ ನಿಮ್ಗೆ ಸಿಕ್ಕಿದ್ದಾರೆ ಅಂದ್ರೆ ಅದು ಪುಣ್ಯವಶಾತ್, ಯಾರೇ ಆಗ್ಲಿ.
ಹೌದು.
ಆ ಪುಣ್ಯ ಈ ಜನ್ಮದಿರ್ಬಹುದು, ಪೂರ್ವ ಜನ್ಮದಿರ್ಬಹುದು. ಹಾಗಂತ ನನ್ನ ಪೂರ್ವ ಜನ್ಮದ್ ಬರತ್ ಬಿಡು ಅನ್ಕೊಂಡು ನಾನು ಕಾಯ್ಕೊಂಡೇ ಕೂತಿರ್ತೀನ, ಈ ಜನ್ಮದಲ್ಲಿ ಪುಣ್ಯ ಮಾಡ್ತಾ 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 ಹೋದಾಗ ಬೇಗ ಪಡಿತೀನ, ಅದು ನನ್ನ ಕೈನಲ್ಲಿ ಇರುತ್ತೆ. ಸೊ ಆ ದೃಷ್ಟಿಯಿಂದ ಪುಣ್ಯವನ್ನ ಮಾಡುವಂತ, ಪುಣ್ಯ ಸಂಚಯವನ್ನ ಪಡೆಯುವಂತದ್ದು, ಆ ಪುಣ್ಯವೇ ಗುರುವಿನ ರೂಪದಲ್ಲಿ, ಪರಮಾತ್ಮನೇ ಗುರುವಿನ ರೂಪದಲ್ಲಿ ಬರುವಂತಹದ್ದು ಆಗದು. ಸೊ ಹಾಗಾಗಿ ಅದಕ್ಕಾಗಿ ಪ್ರಯತ್ನ ಮಾಡೋದು, ಹುಡುಕಾಟ ಮಾಡುವಂಥದ್ದು, ಧಾರ್ಮಿಕ ಜೀವನವಂತೂ ಕರ್ಮಯೋಗವನ್ನು ಮಾಡುವಂಥದ್ದು ಮುಖ್ಯ. ಧನ್ಯವಾದ.
ಆಮೇಲೆ ಗುರುಗಳೇ, ರೋಲ್ ಮಾಡೆಲ್ ಅಂತ ಹೇಳಿದ್ರಲ್ಲ, ಈಗಿನ ನಾವು ಪ್ರಧಾನಿ ಮೋದಿ ಅವ್ರನ್ನ ತಗೊಂಡ್ರೆ ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಅನ್ಸುತ್ತೆ, ಅದು ಸರಿನಾ?
ಹಾ, ಯಾರು, ಯಾವ್ದು ಯಾವ್ದು ಹೇಳಿ?
ಪ್ರಧಾನಿ ಮೋದಿ ಅವರು ನೀವು ರೋಲ್ ಮಾಡೆಲ್ ಎಷ್ಟೊಂದ್ ಜನ ಎಕ್ಸಾಂಪಲ್ ಕೊಟ್ರೆ, ಅದು ಪ್ರಧಾನಿ ಮೋದಿ ಅವ್ರನ್ನ ಅವರ ಅಲ್ವಾ ಗುರುಗಳೇ?
ಅದು ನಿಮ್ಮ ವೈಯಕ್ತಿಕ. ಖಂಡಿತ ಖಂಡಿತ ಗೊತ್ತಾಯ್ತು ಇದು.
ಎಲ್ಲ ನೀವು ಹೇಳಿ.
ಎಸ್, ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಇಷ್ಟ ಇರುವಂತಹ ಯಾವುದೇ ವ್ಯಕ್ತಿಯನ್ನು ಕೂಡ ಬೇಕಾದ್ರೂ ನೀವು ರೋಲ್ ಮಾಡೆಲ್ ಆಗಿ, ಇನ್ಸ್ಪಿರೇಷನ್ ಆಗಿ ತಗೋಬಹುದು. ನರೇಂದ್ರ ಮೋದಿ ಅಂತ ನೀವು ಹೇಳಿದಿರ, ಅವರಲ್ಲಿರುವಂತಹ ಹಲವಾರು ವಿಚಾರಗಳಂತೂ ಖಂಡಿತವಾಗ್ಲೂ ಇದೆ, ಖಂಡಿತವಾಗ್ಲೂ ರೋಲ್ ಮಾಡೆಲ್ ತಗೋಬಹುದು. ಇನ್ನೊಂದು ದೃಷ್ಟಿಯಿಂದ ಹೇಳೋದಾದ್ರೆ ನನ್ನ ಗುರುಗಳ ಗುರುಗಳಾದಂತಹ ದಯಾನಂದ ಸರಸ್ವತಿಗಳು ನರೇಂದ್ರ ಮೋದಿಯ ಗುರುಗಳು ಕೂಡ ಹೌದು. ಸೊ ಹಾಗಾಗಿ ಅವ್ರಿಗೆ ವಿವೇಕಾನಂದರು, ಈ ಕಡೆ Vedanta ಎಲ್ಲವೂ ಇದೆ. ಖಂಡಿತವಾಗ್ಲೂ ಇಟ್ಕೊಳ್ತೀರಾ ಅನ್ನೋದು ನಿಮ್ಮ ಇಷ್ಟ. ಒಬ್ರಿಗೆ ಮೋದಿ ಇರ್ಬೋದು, ಇನ್ನೊಬ್ರಿಗೆ ಇನ್ನೊಬ್ರು ಇರ್ಬೋದು, ನಿಮ್ಮ ವೈಯಕ್ತಿಕ ರೋಲ್ ಮಾಡೆಲ್. ಧನ್ಯವಾದ.
ನಮಸ್ಕಾರ ಗುರುಗಳೇ.
ನಮಸ್ಕಾರ ಅಮ್ಮ.
ಒಂದು ಸಾಮಾನ್ಯ ಪ್ರಶ್ನೆ ಇದು. ಸಾಮಾನ್ಯವಾಗಿ ನಾವೆಲ್ಲ ಸ್ತ್ರೀಯರು ಈ ಧರ್ಮ ಆಚರಣೆ ವ್ರತಗಳಲ್ಲಿ ತುಂಬಾ ಹೆಚ್ಚು ತೊಡಗಿಸ್ಕೊಂಡ್ಬಿಡ್ತೀವಿ ನಮ್ಮನ್ನ. ಸೊ ಇದೆಲ್ಲಕ್ಕಿಂತ ಮೀರಿದ್ದು ಆತ್ಮವಿದ್ಯೆ ಅಂತ ನೀವು ಹೇಳಿದ್ದೀರಾ. ಹಾಗಾಗಿ ನಮ್ಮನ್ನ ಈ ದಿನನಿತ್ಯ ಬದುಕಲ್ಲಿ, ನಮ್ಮ ಎಲ್ಲ ಈ ಬದುಕಲ್ಲಿ ಈ ಧರ್ಮ ಮತ್ತೆ ಆಚರಣೆಗೆ ನನ್ನ ಆತ್ಮಗಾದಲ್ಲಿ ಹೇಗೆ ನಾವು ಮನಸ್ಸನ್ನು ಸಂಸ್ಕರಿಸ್ಕೊಳ್ಬೇಕು ಅಂತ ಸ್ವಲ್ಪ ಮಾರ್ಗದರ್ಶನ ನೀಡ್ತಾರೆ.
ತುಂಬಾ ಖುಷಿ ನಿಮ್ಗೆ ಧರ್ಮ ಜೀವನದಲ್ಲಿ ನಡೀತಾ ಈ ತರ ಆಚರಣೆಗಳೆಲ್ಲ ನಡೀತಾ ಇರೋದು ತುಂಬಾ ಖುಷಿ. ಖಂಡಿತ ಕಂಟಿನ್ಯೂ ಮಾಡಿ. ಆತ್ಮವಿಚಾರ ಧರ್ಮವನ್ನ ಮೀರಿದ್ದು ಅಂದ್ರೆ ನಾವು ಧರ್ಮವನ್ನ ಬಿಡೋದಲ್ಲ, ಧರ್ಮವನ್ನ ಇನ್ನೂ ಹೆಚ್ಚು ಮಾಡುವಂಥದ್ದು ಮೊದಲನೇದು. ಎರಡನೇದು, ಧರ್ಮವನ್ನ ಮೀರೋದು ಅಂದ್ರೆ ಯಾವತ್ತೂ ಕೂಡ ನಾನು ಧರ್ಮವನ್ನ ಬಿಟ್ಟು ಅಧರ್ಮವನ್ನ ಹಿಡಿದ್ರೆ ಸಿಗತ್ತೆ ಅನ್ನುವಂತಹ ವಿಪರೀತ ಬುದ್ಧಿ ಬರದಲ್ಲಿರುವಂಥದ್ದು. ಮೂರನೇದು, ಹಾಗಾದ್ರೆ ಆತ್ಮಚಿಂತನೆಗೆ ಏನ್ ಮಾಡ್ಬೇಕು? ಧರ್ಮ ಜೀವನವನ್ನ ಮಾಡ್ತಾ ಈ ಸ್ತೋತ್ರ ಪಠಣ, ಜಪ, ಧ್ಯಾನ ಇಂಥವನ್ನೆಲ್ಲ ಮಾಡ್ತಾ ಮನಸ್ಸಿದ್ಧತೆಯನ್ನ ಮಾಡ್ಕೊಳ್ಳೋದು. ಆದ್ರೆ ಅಲ್ಲಿಗೆ ನಿಲ್ಲಬಾರ್ದು. ಇವತ್ತು ನಾವ್ ಹೇಳಿದ್ವಲ್ಲ, ಹೇಗೆ ಬರೀ ಉತ್ತೋದ್ ಸಾಲದಿಲ್ವೋ ಬಿತ್ತಬೇಕೋ ಹಾಗೆ ನೀವು ದಿನ ಜಪ ಮಾಡ್ತಾ ಇದ್ದೀರಾ, ದಿನ ಧ್ಯಾನ ಮಾಡ್ತಾ ಇದ್ದೀರಾ, ಪೂಜೆ ಮಾಡ್ತಾ ಇದ್ದೀರಾ, ಮಾಡಿ, ಕಂಟಿನ್ಯೂ ಮಾಡಿ, ಕಡಿಮೆನೂ ಮಾಡಬೇಡಿ, ಇನ್ನೂ ಹೆಚ್ಚಾಗತ್ತೆ ಸಮಯ ಐತೆ ಅಂದ್ರೆ ಜಾಸ್ತಿ ಮಾಡಿ. ಆದರೆ ಆ ಬಿತ್ತುವ ಕಾರ್ಯವನ್ನ ಸ್ವಲ್ಪ ಮಾಡುವಂಥದ್ದು, ಅಥವಾ ಮಾಡ್ತಾ ಇದ್ರೆ ಸ್ವಲ್ಪ ಜಾಸ್ತಿ ಮಾಡುವಂಥದ್ದು. ಏನು ಬಿತ್ತೋದು? ಈ ಜ್ಞಾನದ ಅಂಶವನ್ನ ಬಿತ್ತುವಂಥದ್ದು. ಕರ್ಮಯೋಗ ದೇಹಕ್ಕಾಗತ್ತೆ, ಭಾವನಾತ್ಮಕಕ್ಕೆ ಭಕ್ತಿ ಆಗತ್ತೆ, ಏಕಾಗ್ರತೆಗೆ ಧ್ಯಾನ ಆಗತ್ತೆ. ಆದ್ರೆ ಬೌದ್ಧಿಕವಾಗಿ ಇರುವಂತಹ ಅಜ್ಞಾನವನ್ನ ಹೋಗಲಾಡಿಸಲಿಕ್ಕೆ ಜ್ಞಾನವೇ ಬೇಕು. ಸೊ ಹಾಗಾಗಿ ಈ ಜ್ಞಾನ ಯೋಗದ ಶ್ರವಣ ಮನನ ನಿಧಿಧ್ಯಾಸನಗಳನ್ನ ಕ್ರಮಬದ್ಧವಾಗಿ ಕಲಿಯುವಂಥದ್ದು. ಇವತ್ತು ಒಂದು ಲೆಕ್ಚರ್ ಕೇಳಿಸ್ಕೊಂಡೆ ಒಬ್ರದ್ದು, ನಾಳೆ ಇನ್ನೊಬ್ರದ್ದು ಲೆಕ್ಚರ್ಗೆ ಹೋದೆ, ಮತ್ತೊಬ್ಬರ ಲೆಕ್ಚರ್ಗೆ ಹೋದೆ, ಈ ರೀತಿಯಲ್ಲಿ ಹೋದ್ರೆ ಹ್ಯಾಪಜಾರ್ಡ್. ಕ್ರಮಬದ್ಧವಾಗಿ Vedanta ವನ್ನ ಗುರುವಿನ ಅಡಿಯಲ್ಲಿ, ಅಂದ್ರೆ ಅವ್ರ ಹತ್ರಕ್ಕೆ ಹೋಗಿ ಅಂತಾನೆ ಇಲ್ಲ, ಇವತ್ತಿನ ಅವೈಲೇಬಲ್ ಆಪ್ಷನ್ಸ್ ಗಳಲ್ಲಿ ಏನೇನೇ ಆಗಲಿ ಗುರುವಿನ ಮೂಲಕ ಕ್ರಮಬದ್ಧವಾಗಿ ಕಲಿತಾ ಈ ಉತ್ತಿರುವಂತಹ ಮನಸ್ಸಿನಲ್ಲಿ ಜ್ಞಾನವನ್ನ ಬಿತ್ತುವಂತಹ ಮಾಡ್ತಾ ಶ್ರವಣವನ್ನ ಮಾಡಿ, ಅದನ್ನ ಬೆಳೆಸೋದಕ್ಕೆ ಬೇಕಾದಂತಹ ಮನನವನ್ನ ಮಾಡಿ, ಅದನ್ನ ನಿಷ್ಠೆಯಾಗಿ ಇರೋದಕ್ಕೋಸ್ಕರ ನಿಧಿಧ್ಯಾಸನವನ್ನು ಮಾಡಿದಾಗ ಅದು ಆತ್ಮಲಾಭವನ್ನ ಕೊಡಿಸುತ್ತೆ. ಸೊ ಹಾಗಾಗಿ ಧರ್ಮ ಜೀವನವನ್ನ, ಸಾಧನೆಯನ್ನ ಕಂಟಿನ್ಯೂ ಮಾಡಿ, ಅದರ ಜೊತೆಗೆ ಇದನ್ನ ಸೇರಿಸ್ಕೊಳ್ಳಿ. ಮಾಡ್ತಾ ಮಾಡ್ತಾ ಪ್ರಪೋರ್ಷನ್ ನೀವೇ ನೋಡಿ ಯಾವುದ್ರ ಕಡೆ ಜಾಸ್ತಿ ಆಗ್ತಾ ಇದೆ ಅಂತ. ಇನ್ನೂ ಧರ್ಮ ಮತ್ತು ಈ ಕಡೆಗಿದೆ ಅಂದ್ರೆ ಪ್ರಿಪರೇಷನ್ ಇನ್ನೂ ಬೇಕಿದೆ ಅಂತ ಅರ್ಥ, ಕಂಟಿನ್ಯೂ ಮಾಡಿ. ಯಾವಾಗ ಅಧ್ಯಾತ್ಮ ಜ್ಞಾನ ಕಡೆಗೆ ಹೋಗ್ತಾ ಹೋಗುತ್ತೆ ಇದನ್ನ ಮಾಡಿ ಹೆಚ್ಚು ಇದಕ್ಕೆ ಸಮಯ ಕೊಡ್ತಾ ಹೋಗಿ, ಆಗ ಅದೇ ನಿಮ್ಮನ್ನು ಕರ್ಕೊಂಡು. ಧನ್ಯವಾದ. ಸೊ ಸಮಯ ಆಯ್ತು, ಪ್ರದೀಪ್ ಜಿ ನಿಲ್ಲಿಸ್ಬೋದಲ್ವಾ?
ಹಾ, ನಿಲ್ಲಿಸಬಹುದು ಪ್ರಮೋದ್ ಜಿ. ಇನ್ನು ಪ್ರಶ್ನೆಗಳಿತ್ತು, ಹಲವಾರು ಪ್ರಶ್ನೆಗಳಿತ್ತು, ಸಮಯ ಆಗಿದೆ.
ಸೊ ಇವತ್ತು ಕೂಡ ಅದ್ಭುತವಾದಂತಹ ಪ್ರಶ್ನೆಗಳು ಬಂದಂತೂ, ಪ್ರಾಕ್ಟಿಕಲ್ ಪ್ರಶ್ನೆಗಳು ನಮ್ಮ ಜೀವನದಲ್ಲೇ ಬಂದಂತಹದ್ದು. ಸೊ ಹಾಗಾಗಿ ಅದನ್ನೆಲ್ಲ ತಿಳ್ಕೊಂಡಿದ್ದೀವಿ. ನಾಳೆ ಮತ್ತೆ ಬರೋಣ. ಆದ್ರೆ 4 ವಿಷಯಗಳನ್ನ ಕಲ್ತಿದ್ದೀವಿ. 4 ವಿಷಯದ ಅರ್ಥವನ್ನ ಅನುಸಂಧಾನ ಮಾಡಿ, ನಿನ್ನೆ ನಾನು ಹೇಳಿದಲ್ಲ ಹಾಗೆ ಶಂಕರಾಚಾರ್ಯರು ಹೇಳಿರೋದು ಸರಿನಾ? ಈ ವೇದ ಶಾಸ್ತ್ರ ಇಂಥ ವಿದ್ಯೆಗಳನ್ನಷ್ಟೇ ವಿದ್ಯೆಯಾಗೇ ಪಡಿಬೇಕಾ, ಅದು ಅಂತರೀಕ್ಷಣೆಗೆ ಮಾಡಬೇಕಾ? ಎರಡನೇದು ಮುಖ್ಯವಾಗಿ ಈ ಮಾನ್ಯತೆ, ಗೌರವ, ಧರ್ಮಾಚರಣೆ ಇವೆಲ್ಲವೂ ಮುಖ್ಯ. ಆದ್ರೆ ಅದನ್ನ ಮೀರಿದಂತಹ ಆತ್ಮತತ್ವ, ಅದ್ರಲ್ಲಿ ಬರುವಂತ ಲಿಮಿಟೇಷನ್ಸ್ ಗಳನ್ನ ಇದನ್ನ ಅನಲೈಸ್ ಮಾಡಿದ್ರೆ ಹೌದಾ ಅಂತ ಪ್ರಶ್ನೆಯನ್ನ ಮಾಡ್ಕೊಳ್ತಾ ನಾಳೆ ಬರೋಣ. ಧನ್ಯವಾದಗಳು.
ನಮಸ್ಕಾರ. ಮೂರನೇ ದಿನದ ಪ್ರವಚನ ಮಾಲಿಕೆ ಅಂತ್ಯಗೊಳ್ತಾ ಇದೆ. ಸೊ ನಿಮ್ಮೆಲ್ಲರ ಅದ್ಭುತವಾದ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದೀರಾ. ಪ್ರತಿದಿನದಂತೆ ಕೊನೆಯಲ್ಲಿ ಕೆಲವೊಂದು ಸೂಚನೆಗಳಿದೆ. ಆಗ್ಲೇ ಹೇಳಿದ ಹಾಗೆ ನಾಳೆ ಕೊನೆಯ ದಿನ ಅಲ್ಲ, ನಾಡಿದ್ದು ಕೂಡ ಇರುತ್ತೆ. ಗುರುಪೂರ್ಣಿಮೆ ದಿನ ಅಂದು ಕೊನೆಯ ದಿನದ ಪ್ರವಚನ ಆಗಿರುತ್ತೆ. ಅವತ್ತಿನ ದಿನ ಕೂಡ ಇದೇ ಸಮಯಕ್ಕೆ ಪ್ರತಿದಿನದಂತೆ 6:30ಗೆ ಕಾರ್ಯಕ್ರಮ ಶುರುವಾಗಲಿದೆ. ಹಾಗೆ ಈಗ ಪ್ರತಿದಿನದಂತೆ ನಾವು ವಾಟ್ಸಪ್ ಗ್ರೂಪ್ಗಳನ್ನ ಓಪನ್ ಮಾಡ್ತೀವಿ. ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ, ಸಲಹೆಗಳನ್ನ ಎಲ್ಲವನ್ನೂ ಅಲ್ಲಿ ನೀಡಬಹುದು, ಉತ್ತರಗಳನ್ನು ಕೂಡ ಪಡೆದುಕೊಳ್ಬಹುದು. 10 ಗಂಟೆಗೆ ಆ ವಾಟ್ಸಪ್ ಗ್ರೂಪ್ಗಳು ಕ್ಲೋಸ್ ಆಗುತ್ತೆ. ಹಾಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಕಸ್ಮಾತ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೆ ಕೂಡ ಹಂಚ್ಕೊಳ್ಳಿ. ಈ ತರಗತಿಗಳು ಒಂದೇ ಸರಿಗೆ ನಾವು ಕೇಳಿಸ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿನ ಆಳಕ್ಕೆ ಇಳಿಯದ ಕಾರಣ ಮತ್ತೆ ಮತ್ತೆ ಶ್ರವಣ ಮಾಡುವುದು ತುಂಬಾ ಮುಖ್ಯ. ಸೊ ಮತ್ತೆ ಮತ್ತೆ ಶ್ರವಣ ಮಾಡಿ, ಸೊ ಅದು ಯೂಟ್ಯೂಬ್ನಲ್ಲಿರೋ ವಿಡಿಯೋಗಳನ್ನ ನೋಡಿ, ಅಲ್ಲಿ ನಿಮ್ಮ ಕಮೆಂಟ್ಸ್ ಕೂಡ ಹಾಕಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ಸೊ ನಾಳೆ ಕೂಡ ಈ ಪ್ರವಚನ ಮಾಲಿಕೆ 6:30ಕ್ಕೆ ಶುರುವಾಗುತ್ತೆ. 6:20ಕ್ಕೆ ಝೂಮ್ನಲ್ಲಿ ಜಾಯ್ನ್ ಆಗೋರು ಜಾಯ್ನ್ ಆಗಬಹುದು. ಸೊ ಅದರಲ್ಲಿ ಅವಕಾಶ ಆಗದಲ್ಲೇ ಇರೋರಿಗೆ 6:30ಕ್ಕೆ ಲೈವ್ ಅಲ್ಲಿ ಯೂಟ್ಯೂಬ್ನಲ್ಲಿ ಜಾಯ್ನ್ ಆಗಬಹುದು. ಸೊ ಇದರೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅಂತ್ಯಗೊಳಿಸೋಣ.